Hi, ನಿಮ್ಮ ಹೆಸರು?
ದರ್ಶನ್.
ಯಾರು ನಿಮ್ಮ ಬಿಗ್ ಬಾಸ್ ಫಾಲೋ ಮಾಡ್ತೀರಲ್ವಾ, Kannada Bigg Boss, ಯಾರು ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್?
Bigg Boss follow. ವಿನಯ್.
ಯಾಕೆ?
ಅವರು ಫಿಸಿಕಲ್ ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತಿದ್ದಾರೆ. ಮನೆಯಲ್ಲಿ ಸ್ಟ್ರೈಟ್ ಫಾರ್ವರ್ಡ್ ಇದ್ದಾರೆ, ಎಲ್ಲರ ಜೊತೆನೂ ಆರಾಮಾಗಿದ್ದಾರೆ.
ನಿಮ್ಗೆ ಯಾರು ಫೇವ್ರೇಟ್?
ವಿನಯ್.
ಯಾಕೆ?
ಇದ್ದಿದ್ದಂಗೆ ಹೇಳ್ಬೇಕಣ್ಣ, ಅವ್ರು ಹೇಳ್ತಾರೆ
ಸ್ಟ್ರೈಟ್ ಫಾರ್ವರ್ಡ್ ಆಗಿ.
ಯಾರಿಗೆ ಎದ್ರುಕೊಂಬಾರ್ದು, ಸ್ಟ್ರೈಟ್ ಆಗಿ ಹೇಳ್ಬೇಕು. ಇದ್ದಿದ್ದಂಗೆ ಹೇಳಿದ್ರೆ ಎದ್ಕೊಂಡು ಎದೆ ಗೊತ್ತಾರಲ್ಲ. ಬಿಗ್ ಬಾಸ್ ಮನೆಗೆ ಯಾರ್ ಕಂಡ್ರು ಅವ್ರ ಕಂಡ್ರೆ ಯಾರಿಗೂ ಆಗಲ್ಲ, ನಮಗೆ ಆಗ್ತಾರೆ. ಇದ್ದಿದ್ದಂಗೆ ಹೇಳ್ತಾರೆ, ಅವರೇ ಬೆಸ್ಟ್.
ನಿಮಗೆ ಯಾಕೆ ಎಲ್ಲ ಈಗ ಬಿಗ್ ಬಾಸ್ ಮನೆಯಲ್ಲಿ ನೆಗೆಟಿವ್ ಅಂತ ಯೋಚನೆ ಮಾಡ್ತಾರಲ್ಲ ಅವ್ರನ್ನ, ನಿಮಗೆ ಯಾಕೆ ಅವ್ರಲ್ಲಿ ಪಾಸಿಟಿವಿಟಿ ಏನ್ ನೋಡಿದೀರಾ ನೀವು?
ಸರ್, ಅವ್ರಂದ್ರೆ ಒಳ್ಳೆ ವ್ಯಕ್ತಿ ಸರ್ ಅವರು. ಅವ್ರು ನೋಡಿದೀವಿ, ಅವ್ರದ್ದು ಸೀರಿಯಲ್ಸ್ ಎಲ್ಲ ನೋಡಿದೀವಿ. ಆ ತರ ನೆಗೆಟಿವ್ ಏನು ಕ್ಯಾರೆಕ್ಟರ್ ಏನಿಲ್ಲ, ಸ್ಟ್ರೈಟ್ ಫಾರ್ವರ್ಡ್ ಆಗಿದ್ದಾರಲ್ಲ, ಸೊ ಆ ತರ ಹೇಳ್ತಾರೆ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟೇ. ಅವ್ರು Sangeetha ಅವ್ರ ಜೊತೆ ಜಗಳ ಆಗಿದೆಯಲ್ಲ, ಸೊ ಆ ತರ ಹೇಳ್ತಾರೆ ಅಷ್ಟೇ.
ಈಗ ಆಚೆ ಕಡೆ ಒಂದಷ್ಟು ಜನ ಅವ್ರನ್ನ ಟ್ರಾಲ್ ಮಾಡಿದಾರಲ್ವಾ, ಅವ್ರಿಗೆಲ್ಲ ಏನ್ ಉತ್ತರ ಕೊಡಕ್ಕೆ ಇಷ್ಟಪಡ್ತೀರಾ ವಿನಯ್ ಅವ್ರ ಬಗ್ಗೆ?
ಆ, ಅಂದ್ರೆ ಅವರೆಲ್ಲ ನೀಟಾಗಿ ಅರ್ಥ ಮಾಡ್ಕೊಂಡಿಲ್ಲ ಅನ್ಸುತ್ತೆ ವಿನಯ್ ಅವ್ರನ್ನ, ಅದಕ್ಕೆ ಆ ತರ ಎಲ್ಲ ಟ್ರೋಲ್ ಮಾಡ್ತಾರೆ. ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ಟ್ರೋಲ್ ಆಗಲ್ಲ ಅಂತ ನಾನು ಹೇಳ್ತೀನಿ.
ಹೇಳಿ ನೀವ್ ಹೇಳಿ.
ಮಾಡಾರ್ ಮಾಡ್ಕೊಂತಾರೆ, ಬೆಳೆಯರ್ ಬೆಳಿತಾರಣ, ಚೆನ್ನಾಗ್ ಬೆಳಿತಾರೆ, ಇನ್ನ ಬೆಳೀಲಿ.
ಈಗ ನಿಮ್ಗೆ ಟಾಪ್ ತ್ರೀ ಕಂಟೆಸ್ಟೆಂಟ್ಸ್ ಅಂತ ಯಾರಿರ್ಬೇಕು?
ವಿನಯ್, Karthik, Varthur Santhosh.
ವಿನಯ್, Karthik,
ನಿಮ್ಗೆ Varthur Santhosh.
ವಿನಯ್, Karthik ಬರ್ತೀವಿ ಸರ್.
ಮಿಕ್ಕಿದವರು ಯಾರು ವ್ಯಾಲಿಡ್ ಅಲ್ವಾ? ಲೈಕ್
ಇದಾರೆ, ಎಲಿಜಿಬಲ್ ಅಂತ ಇದಾರೆ, ಬಟ್ ಆದ್ರೆ ಅವರು ಆ ತರ ಎಲ್ಲ ವರ್ತು ಟಾಸ್ಕ್ ಎಲ್ಲ ಮಾಡಲ್ಲ. ಬಟ್ ಅವ್ರಿಗೆ ಫ್ಯಾನ್ಸ್ ಇದಾರಲ್ಲ, ಸೊ ಬರ್ಬೋದು ಅಂತ ನಮ್
ಡ್ರೋನ್ ಪ್ರತಾಪ್ ಬಗ್ಗೆ ನಿಮ್ಮ ಅನಿಸಿಕೆ ಏನು? Because ಅವ್ರು ತುಂಬಾ
ಡ್ರೋನ್ ಪ್ರತಾಪ್ ಸುಮ್ನೆ ಸಿಂಪ್ಲಿಸಿಟಿ ಅಷ್ಟೇ ಸರ್ ಅವರು. ಅದೇ ಅಷ್ಟೇ, ಟಾಸ್ಕ್ ಇಲ್ಲ ಏನಿಲ್ಲ, ಸುಮ್ನೆ ಇದಾರೆ ಅವ್ರು ಅಷ್ಟೇ.
ನಿಮ್ಗೆಲ್ಲಾರು ಅನ್ಸುತ್ತಾ ಅವ್ರು ಈಸಿ ಆಪ್ಷನ್ ವಿನಯ್ ಅವ್ರಿಗೆ, ಸುಮ್ನೆ ವಿನಯ್ ಅವ್ರನ್ನ ಟಾಂಗ್ ಮಾಡ್ಬೇಕು?
ಟಾಂಗ್ ಮಾಡಿ ಮಾತಾಡ್ತಾರೆ ಸರ್ ಯಾವಾಗ. ಇವಾಗ ನೋಡಿ, ಇವಾಗ ಟಾಸ್ಕ್ ಅಲ್ಲಿ ಪ್ರವೋಕ್ ಮಾಡ್ತಾರೆ ಅವ್ರನ್ನ, ಆ ತರ ಈ ತರ ಸುಮ್ನೆ ಚೈಲ್ಡ್ ತರ ಆಡ್ತಾರೆ ಸರ್ ಅವ್ರು ಅಷ್ಟೇ.
ನೀವೇನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಪ್ರತಾಪ್ ಬಗ್ಗೆ ಏನು ಹೇಳಕ್ ಇಷ್ಟ ಇಲ್ಲ, ಏನು ಎಲಿಜಿಬಲ್ ಇಲ್ಲ ಅನ್ಸುತ್ತೆ ನನ್ಗೆ ಯಾಕೋ ಬಿಗ್ ಬಾಸ್.
ಬಿಗ್ ಬಾಸ್ ಮನೇಲಿ ಇರಕ್ಕೆ ಇದಿಲ್ಲ ಅವ್ನ್ ಪ್ರತಾಪ್ ಅವ್ರು, ಸುಮ್ನೆ ಬಂದಿದ್ದಾರೆ ಅಷ್ಟೇ.
ಅಣ್ಣ ಎಲ್ಲಾರು ಎಲ್ಲಾರ್ ಕಡೆನೂ ಇರ್ಬೇಕು, ಟಾಸ್ಕ್ ಇರ್ಬೇಕು, ಮನೆ ಕೆಲ್ಸ ಇರ್ಬೇಕು. ಈಗ ಮನೆ ಕೆಲ್ಸ ಯಾವಾಗ ಮಾಡ್ತಾರೆ ಅಂದ್ರೆ
ಸ- Sangeetha ದೀದಿ ದೀದಿ ಅನ್ಕೊಂಡೆ ಅವ್ರ ಜೊತೆನೆ ಓಡಾಡ್ಕೊಂಡಿದ್ರೆ ಟಾಸ್ಕ್ ಎಲ್ಲ ಯಾರು.
ಈಗ ಒಂದ್ ಎರಡು ವಾರದಿಂದ ಕೆಲಸ ಮಾಡ್ತಾರೆ ಮನೆ ಕೆಲಸ ನೋಡ್ದಂಗೆ, ಬಾತ್ರೂಮ್ ತೊಳೆದು, ಚಪಾತಿ ಮಾಡೋದು, ಅದ್ ಮಾಡೋದು, ಇದ್ ಮಾಡೋದು, ಅದು ಫೈನಲ್ ಹತ್ರ ಬಂತು ಅಂತ ಆ ತರ ಇರಬಾರ್ದು. ಎಲ್ಲದ್ರಲ್ಲೂ ಇರ್ಬೇಕು, ಫಿಸಿಕಲ್ ಇರ್ಬೇಕು, ಮೆಂಟಲ್ ಇರ್ಬೇಕು, ಎಲ್ಲದೂ ಇರ್ಬೇಕು. ಅದಕ್ಕೆ ಬೆಸ್ಟ್ ಆಪ್ಷನ್ ವಿನಯ್.
ವಿನಯ್ ವಿನಯ್ ಗೆದ್ರೆ ಎಲ್ಲಾರ್ಗು ಖುಷಿ.
ನಿಮ್ ಪ್ರಕಾರ Karthik ಅವರು ಲಾಸ್ಟ್ ತ್ರೀ ವೀಕ್ಸ್ ಇಂದ ಡೌನ್ ಆಗಿದ್ದಾರಾ?
ಸರ್, ಡೌನ್ ಆಗಿದ್ದಾರೆ ಅಂದ್ರೆ ಅವ್ರ ಫ್ರೆಂಡ್ಸ್ ಸಪೋರ್ಟ್ ಮಾಡ್ತಿಲ್ಲ. ಅಂದ್ರೆ ಅವ್ರಿಗೆ ಸ್ವಲ್ಪ ಸಪೋರ್ಟಿವ್ ಬೇಕಿತ್ತು, ಬಟ್ ಇವಾಗ ಆಡ್ತಿದ್ದಾರೆ ಟಾಸ್ಕ್, ಅಂದ್ರೆ ಅಷ್ಟೊಂದು ನೀಟಾಗಿ ಆಡ್ತಾ ಇಲ್ಲ ಅಷ್ಟೇ.
Karthik ಏನ್ ಡೌನ್ ಆದಂಗ ಅನಿಸಿಲ್ಲ, ಅವ್ರ ಆಟ ಆಡ್ತಿದಾರೆ, ಅದೇ ಅರ್ಥ ಮಾಡ್ಕೊಳ್ಳೋ ಯಾರು ಇಲ್ಲ. ಇದ್ದಿದ್ದ ಇಬ್ಬರ ಫ್ರೆಂಡ್ಸ್ ಅವ್ರು ಹೋಗಿದ್ದಾರೆ, ಅದರಿಂದ ಸ್ವಲ್ಪ ಡೌನ್ ಆಗಿದೆ.
ಫ್ರೆಂಡ್ಸ್ ಇಲ್ಲ ಸರ್, ಮುಂದೆ ಒಂಥರ ಮಾತಾಡ್ತಾರೆ, ಹಿಂದೆ ಒಂಥರ ಮಾತಾಡ್ತಾರೆ. ಸೊ ಅದಕ್ಕೆ ಅವ್ರು ಸ್ವಲ್ಪ ತಲೆ ಕೆಡ್ಸ್ಕೊಂಡಿದ್ದಾರೆ ಅಷ್ಟೇ.
ವಿನಯ್ ಅವ್ರಿಗೆ ಒಂದು ಸಂದೇಶ ಕೊಡೋದಾದ್ರೆ ಏನ್ ಕೊಡ್ತೀರಾ?
ನೀವು ನೀವಾಗಿರಿ.
ಅಷ್ಟೇ, ಗೆದ್ ಬನ್ನಿ ಅಷ್ಟೇ.
ಈಗ ನೀವಾಗ್ಲೇ ಹೇಳ್ಬಿಟ್ಟಿದ್ದೀರಾ, ಆದ್ರೂ ಮತ್ತೆ ನಾನು ಈ ಪ್ರಶ್ನೆ ಕೇಳ್ಬೇಕು. ನೀವು ಬಿಗ್ ಬಾಸ್ ಆಗಿದ್ರೆ ಯಾರನ್ನ ಕೈ ಎತ್ತುತ್ತೀರಿ? ಯಾರ್ ಯಾರನ್ನ ವಿನ್ ಮಾಡಿಸ್ತೀರಿ?
Vinay, obviously Vinay
Vinay.
Obviously Vinay, deserving candidate.
deserve Kannada.
Okay.